ಚಪಾಟ ಮೆಣಸಿನಕಾಯಿ ಅಥವಾ ಟೊಮ್ಯಾಟೊ ಮೆಣಸಿನಕಾಯಿಯನ್ನು ಯಾವ ರಾಜ್ಯದಲ್ಲಿ ಹೆಚ್ಚು ಬೆಳೆಯುತ್ತಾರೆ? ಆಯ್ಕೆಗಳನ್ನು ನೋಡೋಣ. ತಮಿಳುನಾಡು, ಗುಜರಾತ್, ತೆಲಂಗಾಣ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಈಗ ಬಂತು. ತೆಲಂಗಾಣ ಸರಿಯಾದ ಉತ್ತರ ಆಗಿತ್ತು. ಆಕಾರ ಮತ್ತು ಬಣ್ಣದಲ್ಲಿ ಥೇಟ್ ಟೊಮೆಟೊ ಹೇಗಿರುತ್ತೆ ಹಾಗೇ ಇರುತ್ತಂತೆ. ಟೊಮಾಟೊ ಹಾಗೇನೆ ಇದು ಈ ಮೆಣಸಿನ್ಕಾಯಿಯು ಸಹ ದುಂಡಗಿರುತ್ತಂತೆ. ಸಾಮಾನ್ಯವಾಗಿ ಮೆಣಸಿನ್ಕಾಯಿ ಅಂದರೆ ಉದ್ದ ಇರುತ್ತೆ, ಇದು ದುಂಡಗೆ ಇದೆಯಂತೆ. ಇದು 100 ವರ್ಷಗಳಿಂದ ವಿಶೇಷವಾಗಿ ತೆಲಂಗಾಣದಲ್ಲಿ ಇರ್ತಕ್ಕಂಥ ವಾರಂಗಲ್ ಜಿಲ್ಲೆ, ಪೂರ್ವ ಮತ್ತು ಪಶ್ಚಿಮ ಗೋದಾವರಿ ಜಿಲ್ಲೆಗಳಲ್ಲಿ ವಿಶೇಷವಾಗಿ ಬೆಳೀತಾರಂತೆ. ಒಂದು ಮೆಣಸಿನಕಾಯಿಯ ಖಾರವನ್ನು ಅಳೆಯೋದಕ್ಕೆ ಒಂದು ಮಾನವನ್ನು ವಿಜ್ಞಾನಿಗಳು ರೂಪಿಸಿದ್ದಾರೆ. ಅದನ್ನು ಸ್ಕೊವಿಲ್ಲೆ ಅಂತ ಕರೀತಾರೆ. ಈ ಟೊಮೆಟೊ ಚಿಲ್ಲಿ ಅಂತ ಏನು ಕರೀತಾ ಇದ್ದಾರೆ, ಇದರ ಸ್ಕೊವಿಲ್ಲೆ ಬೆಲೆ ಎಷ್ಟಪ್ಪ ಅಂತ ಹೇಳ್ತಂದರೆ 3,000ದಿಂದ 6,000ಗಳ ನಡುವೆ ಇರುತ್ತಂತೆ ಇದರ ಖಾರ. ಹಾಗಂದರೆ ನಮಗೇನೂ ಗೊತ್ತಾಗೋದಿಲ್ಲ. ಅದಕ್ಕೆ ನಮ್ಮ ಬ್ಯಾಡಗಿ ಮೆಣಸಿನಕಾಯಿಯನ್ನು ತಗೊಂಡು ಹೋಲಿಸಿ ನೋಡ್ತು ಅಂತ ಹೇಳ್ತಂದರೆ ಬ್ಯಾಡಗಿ ಮೆಣಸಿನಕಾಯಿಯ ಖಾರ 8,000ದಿಂದ 15,000 ಸ್ಕೊಲ್ಲೆಗಳ ಮಧ್ಯೆ ಇರುತ್ತಂತೆ. ಅಂದರೆ ಬ್ಯಾಡಗಿ ಮೆಣಸಿನಕಾಯಿಗಿಂತಲೂ ಕಡಿಮೆ ಖಾರ ಅಂತೆ. ಆದರೆ ವ್ಯಾಪಾರಗಳಲ್ಲಿ ಇದನ್ನೇ ಹೆಚ್ಚು ಬಳಸೋದುಂಟು. ಯಾಕಂದರೆ ಉಪ್ಪಿನಕಾಯಿಯೇ ಆಗಿರಲಿ ಅಥವಾ ಖಾರವನ್ನು ಬಳಸುವಂಥ ಯಾವುದೇ ಉದ್ಯಮ ಆಗಿರಲಿ ಒಳ್ಳೆ ಬಣ್ಣವನ್ನು ಕೊಡುತ್ತೆ. ಹಾಗಾಗಿ ಖಾರ ತುಂಬಾ ಕಡಿಮೆ ಇರುತ್ತೆ, ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕೂ ಬರೋದಿಲ್ಲ. ಹಾಗಾಗಿ ವ್ಯಾಪಾರಿ ದೃಷ್ಟಿಯಿಂದ ಈ ತೆಲಂಗಾಣದ ಈ ಟೊಮೆಟೊ ಚಿಲ್ಲಿಗೆ ಬಹಳ ಬಹಳ ಬೇಡಿಕೆ ಇದೆಯಂತೆ. ಅದಕ್ಕೆ ಜಿಯೋಗ್ರಾಫಿಕಲ್ ಇಂಡಿಕೇಟರ್, ಭೌಗೋಳಿಕ ಸೂಚಕ ಸ್ಥಾನವನ್ನು ಸಹ ಕೇಂದ್ರ ಸರ್ಕಾರ ಇವತ್ತು ನೀಡಿದೆ.